ಯಾವ ನನ್ನ ಚೈನಾ ನೋಡಕ್ಕಾರ ಹೋಗು ನಡಿಬೆ, ಎಲ್ಲ ಬೆಳ್ಳಗಾಗೈತಿದೆ. ಅಲ್ಲ, ನಾಳೆಲ್ಲ ನಾಡ್ದ ನಾಳೆ ಇವ್ರು ಹೋಗಿ ಬರ್ಲಾ ಏನ? ಏಯ್ ವಸಂತ, ನಿಂದ್ರಾಗ ಎಷ್ಟೈತಿನ್ನ? 1.60.
ಮತ್ತು ಒಂದು 40 ಮುಂಜಾನೆ ಹೋಗೈತಂಗಿಲ್ಲ.
ಹಾಯ್ ಮಾಡಿದ್ದೀರಾ? ಹಾಯ್. ಊಟ ಆಯ್ತಾ ಮೇಡಮ್? ಹಾಂ, ನಮ್ಮದು ಊಟ ಆಯ್ತು, ನಿಮ್ಮದು ಊಟ ಆಯ್ತಾ? ಯವ್ವ, ತಳಕ ಗಿಳಕ ಅಲ್ಲಿ ದಿಬ್ಬ ಗಿಬ್ಬ ಇರ್ತೈತಿ, ಹೆಂಗೆ ಹೋಯ್ತಾರೆ ಯವ್ವ? ಅದನ್ನ ನೋಡಿದ್ರೆ ಕೇಳ.
ಕಲ್ಲು ಪಲ್ಲಿದ್ರ.
ನಮ್ದು ಊಟ ಆಯ್ತು, ನಿಮ್ದು ಊಟ ಆಯ್ತಾ?
ತಲೆ ಮ್ಯಾಗ ಹೊತ್ಕೊಂಡವ್ರ ಇಬ್ರು.
ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ದೀರಾ? ಹಾಯ್.
ಏ, ನಡ್ಬಾರ್ಕ್ ಇಟ್ಕೊಂಡ್ ನಿನ್ ಹತ್ರ.
ಅದೇ ಒಂದು ಖುಷಿ, ನಮ್ಮ ನೋಡೋದೇ ಒಂದು ಖುಷಿನಾ? Thank you, thank you so much. ಹೇಳಿ, ಯಾರೆಲ್ಲ ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಾರೆ, thank you, thank you so much. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಲೈವ್ಗೆ ಒಂದು ಲೈಕ್ ಮಾಡಿ.
ಯಾಕೋ ಹೇಳ್ತಮ್ಮ ಅವನ.
You from? ನಮ್ಮದು ಬಾದಾಮಿ ನೋಡ್ರಿ, ಬಾದಾಮಿ ನಮ್ಮೂರು. I am old, I am old ಏನ್ರಿ? ಹಾಯ್ ಮ್ಯಾಮ್ ಹೇಳಿದ್ದೀರಾ, ಹಾಯ್. ಯವ್ವ. ಯಾರೆಲ್ಲ ಏನ್ರಿ ಹಾಯ್ ಮಾಡಿದ್ದೀರಾ? ಹಾಯ್ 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 ಮ್ಯಾಮ್ ಅಂದಿದ್ದೀರಾ, ಹಾಯ್. ನೀವು ಏನು ವರ್ಕ್ ಮಾಡ್ತಿದ್ದೀರಾ ಮ್ಯಾಮ್? ಏನಿಲ್ಲಪ್ಪ, ಮನೇಲೇ ಇದ್ದೀವಿ. ಏನು ವರ್ಕ್ ಏನಿಲ್ಲ, ಮನೇಲೇ ಇರೋದು ನಾವು. ನೀವು ಯಾಕೆ ಬ್ಲೂ ಕೊಡಲ್ಲ? ನಾನು ಯಾರಿಗೂ ಬ್ಲೂ ಕೊಟ್ಟಿಲ್ಲ, ಸುಮ್ಮನೆ.
ಯಪ್ಪ, ಬಿಸಿಲು ಬಿಟ್ಟು ಬರ್ರಿ ಅಪ್ಪ, ಒಟ್ ನೆಳಗ್ ಕುಂದ್ರಿ.
ಪ್ರಾಬ್ಲಮ್ ಅಂತೇಳಿ ನಾನು ಯಾರಿಗೂ ಬ್ಲೂ ಕೊಟ್ಟಿಲ್ಲ. ಮೊನ್ನೆ ಸ್ವಲ್ಪ ಗಲಾಟೆ ಆಗಿದೆ ಬ್ಲೂ ಕೊಡೋದ್ರಿಂದ, ಹಂಗಾಗಿ ನಾನು ಯಾರಿಗೂ ಬ್ಲೂ ಕೊಟ್ಟಿಲ್ಲ. ಹೇಳಿ, ಯಾರೆಲ್ಲ ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ? ಹಾಯ್. ಶಿವರಾತ್ರಿ ಹಬ್ಬದ ಶುಭಾಶಯಗಳು ಸಿಸ್ಟರ್ ಹೇಳಿದ್ರೆ, thank you brother, thank you so much. ನಿಮಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಅದ್ರ ನೋಡದು ಬರತ್ ನೋಡದು. ಓಯ್ ಓಯ್.
ಗೋಕಾಕ್, ನೀವು ಗೋಕಾಕ್ದವ್ರಾ? ನಮ್ದು ಬಾದಾಮಿ ನೋಡ್ರಿ. ಗೋಕಾಕ್ದಿಂದ ನನ್ನ ಲೈವ್ನ ನೋಡ್ತಾ ಇದ್ದೀರಾ, thank you, thank you so much. ನಮ್ಮದು ಬಾದಾಮಿ.
ಕಸ್ಕೊಡ್ಲ ಹಾಕಿ ನೀರ್ ತುಂಬಿ ಹೋಗಿತ್ತಲ್ಲ.
ಹಾಯ್, ಯಾರೆಲ್ಲ ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much.
ಕೈ ತಕೊಂಬ. ಕಾಲು ಒಡತ ಮಣ್ಣಾಗ ಕಾಲ ಅಂತಾಳು ನಿಮ್ಮ ಅವ್ವ ಬಂತಾಗ ನೀನ್ ಐತಿ ಒಳಗ.
Hey, hello ಹೇಳಿ. ಬ್ಲೂ ಕೊಡಿಲ್ಲ ಅಂದರೆ ನಿಮ್ಮ ಚಾನಲ್ಗೆ ಪ್ರಾಬ್ಲಮ್. ಇಲ್ಲ, ಯಾರು ಹೇಳಿದ್ದಾರೆ? ಏನಾಗಲ್ಲ. ಯಾರು ಹೇಳಿದ್ದು ಬ್ರೋ? ಬ್ಲೂ ಕೊಟ್ರೇ ಪ್ರಾಬ್ಲಮ್ ಆಗುತ್ತೆ.
ಬಿಡು ಅಲ.
ಸುಮಾರು ಜನ ನಾನು ಲೈವ್ ನೋಡಿದ್ದೀನಿ.
ಏನ್?
ಕೆಲವೊಬ್ರದ್ದು ಲೈವಲ್ಲಿ ಬ್ಲೂ ಇದೆ, ಇನ್ನು ಕೆಲವೊಬ್ರು ಲೈವಲ್ಲಿ ಬ್ಲೂ ಇಲ್ಲ. ನಾವು ನೋಡ್ತಾ ಇರೋದು ನ್ಯೂಜಿಲ್ಯಾಂಡ್.
ನೋಡ್ತೀನಂತವನ.
ಏನು ನ್ಯೂಜಿಲ್ಯಾಂಡ್? ನ್ಯೂಜಿಲ್ಯಾಂಡಿನ ನೋಡ್ತಾ ಇದ್ದೀರಾ ನೀವು?
ತಂಗ್ ಕಾಲ್ ತಕೊಂಡ್ ನೀ ನೋಡಿ ಹೆಂಗ್ ತಕೊಂಡಿ ಕಾಲಿಲ್ಲ ಪಾಡಿಲ್ಲ.
ನಾನು ನಂಬಲ್ಲಪ್ಪ.
ಹೊರ್ಸು. ಆ ಇದು ಕೋಳಿ ಪುಟ್ಟಿ ತಗೊಂಡ ಹೋಗ್ಕೊಂಡ.
ನಾವೇ ಹೇಳ್ತಾ ಇರೋದು ನಿಮಗೆ. ಏನು ನೀವೇನು ಹೇಳ್ತಾ ಇರೋದು?
ಬಿಡು. ಹೋಗ.
ಹ್ಞೂ.
ಹಾ.
ಏ ಇದ್ರ ಹಾಕಿಸ್ಕೊಡು, ಅಲ್ಲಿ ಸಿರಿಬಿಟ್ಟೆ ನೋಡಿ.
ಹಾಯ್, ಯಾರೆಲ್ಲ ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you.
ಇಲ್ಲಿ ಹಾಳಾಗ ಹಾಕ್ತೇನೆ ಬೈ.
ಹೊಟ್ಟೆಗೆ ಹಾಕೋ.
ಅದ್ರಾಗ ಎಲ್ಲ
ಹಂಗಲ್ಲ.
ಕೋತಿ
ಇದ್ರಾಗ ಹಾಕ್ತೀನಿ ಬಿಡ ಅದ್ರಾಗ.
ಪುಟ್ಟಿನ ಏನ್ರಿ ಅದು? ಅರ್ಥ ಆಗಿಲ್ಲ
ಅಲ್ಲಿ ಹೋಗು, ಅವು ಬಿಡ, ತೋರಿಸ್ತೀನಿ ಬಾ.
ನಂಗೆ, ಅರ್ಥ ಆಗಿಲ್ಲ. ಏನು ಹೇಳಿ ಕರೆಕ್ಟಾಗಿ.
ಇರುಬಿ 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 ಇರುಬಿ.
ನನಗೆ ನಿಮ್ಮ ಮೆಸೇಜ್ ಅರ್ಥ ಆಗಿಲ್ಲ. ಏನು ಹಾಸ್ಪಿಟಲ್ ಕೆಲಸ ಮಾಡ್ತಾ ಇರೋದು ನಾವು ನ್ಯೂಜಿಲ್ಯಾಂಡಲ್ಲಿ. ಹೌದಾ? ನೀವು ಸುಮಾರು ಸಲ ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, ಒಂದ್ಸಲಿ ಕೂಡ ಹೇಳಲೇ ಇಲ್ಲ.
ಬಾ ಸಾಕೇವ.
You from? ನಮ್ಮದು ಬಾದಾಮಿ.
ಚಾರು ಸಾಕ್ ಬಾ ಗುಂಡ.
ನಿಮ್ದು ಯಾವೂರು? Good afternoon.
ಕರ್ಕೋಬೇಕು.
ಎಲ್ರದ್ದು ಊಟ ಆಯಿತಾ?
ಎಲ್ಲಿ ನೋಡ.
ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಾರೆ, thank you, thank you so much.
ತೊಳ್ಕೊ ತೊಳ್ಕೊ.
Shivaratri ಊಟ ಅಂತ ಹೇಳಿ ಮೇಡಮ್.
ಎರಡು ಕೈ ತೊಳ್ಕೊ.
ಮಾಡ್ತೀನಿ.
ಊಟ ಅಂತ ಹೇಳಿ ಮೇಡಮ್.
ಹಾಯ್.
ಏನು ಶಿವರಾತ್ರಿ ಊಟ
ಈ ಕಟ್
ಗುಡ್
ಏನು
ಬೈಕ್ ಗುಂಡ.
ಈವ್ನಿಂಗ್.
ಅರ್ಥ ಆಗಿಲ್ಲ.
ಏನ್ ಸಾಗರ ಬಿದ್ದು ಬಂತು.
ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಾರೆ, thank you, thank you so much.
ಇದು ನೋಡಿ ಇಸ್ಕೊ ಬಿಟ್ಟಿನಿ ಕಾಲಾಗ ಇರ್ಬಿ.
ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಆಯಿತಾ?
ಮತ್ತ ಸೀರೆ ಅದು.
ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಮೊದಲನೇದಾಗಿ. ಹೌದಿಲ್ಲ ಪಜ್ಜೆ?
ಇಡುವಂತ ಐತಿ ನೋಡ, ತೆಗೆದುಕೋ.
Hi hi.
ಇಲ್ಲ. ತಗೊಳ್ಳಿ.
ಅದಕ್ಕೆ ಕೋಳಿ ಯಪ್ಪೋ ಇವರೇ ನಮ್ಮ ಎಟ್ಟು ಕೆಲಸ ಆಯ್ತೇನ್ರಿ ಮೇಡಮ್? ಕೆಲಸ ಆಯ್ತಾ ನಿಮ್ದು? ಹಾಂ, ಕೆಲಸ ಮುಗಿಸ್ಕೊಂಡು ಲೈವ್ಗೆ ಜಾಯ್ನ್ ಆಗಿದ್ದೆ. ಕಾಲ್ ಮಿ ಸಿಸ್ಟರ್. ಕಾಲ್ ಬಂತು ಸುಮ್ಮನೆ ಹಚ್ಚ.
ಹೋದ್ಮೇಲೆ ಇವ್ರು ಏನ್ ತೆಗಿಲ್ಲ. ನೀನೇ ಮಾತಾಡು ಆಯ್ತು ಬರ್ತೀನಿ.
ಯಾರು?
ನಿಮ್ಮದು ಹೆಸರೇನು? ನನ್ನ ಹೆಸರು ನೇತ್ರಾವತಿ.
ಇಲ್ಲ ಮರಕ್ಕೆ ಮರಕ್ಕೆ ಮಾತಾಡೋದು ಗೊತ್ತಿಲ್ಲ
ಯೋ ನಿಮ್ಮ ಅಭಿಮಾನಿ ಅಕ್ಕ.
ಯಾಕೆ ಕೇಳ.
ನೀವು ನಮ್ಮ ಅಭಿಮಾನಿನ? Thank you, thank you so much.
ಏ ಚಾರು.
Happy Deepavali. ಇವಾಗ ದೀಪಾವಳಿನಾ? ಇದು ಶಿವರಾತ್ರಿ ಅಲ್ವಾ?
ಬಾರಕ್ಕೆ ಮಾತಾಡ್ತಾರಂತ.
ಆಕಿ ಬಿಡ.
ಅಳಿಮಯ್ಯ ತುಂಬ ಫಾಸ್ಟ್ ಇದ್ದಾನೆ. ಯಾರು ಅಳಿಮಯ್ಯ?
ಹ್ಮ್.
ನಿಮ್ಮ ಊರು ಯಾವುದು? ನಮ್ಮದು ಬಾದಾಮಿ.
ಚಿಕನ್
ಕೆಲಸ ಏನು ಇಲ್ಲಿಂಗ ಯಾಕ?
ಚಿಕನ್ ಬಕೆಟ್ ಇಟ್ಕೊಂಡು ನಾವು ಕುಡಿಯಾಕ ನೀರು, ಚಿಕನ ನೀರು
ಖಾಲಿ ಕುಂತಿ
ಎಂತ?
ಈ ಬಕೆಟ್
ಟೈಮ್ ವೇಸ್ಟ್ ಮಾಡ್ತಿ.
ಬಕೆಟ್
ಯಾರೀ ಟೈಮ್ ಬ್ಯಾಡಪ್ಪಾಜಿ.
ನಾವು ಕುಡಿತೀವಿ.
ಹಾಂ, ನೋಡಿದಿರೇನ್ರಿ ನೀವು? ಖಾಲಿ ಕುಂತಿ ಅನ್ನಕ ಜಸ್ಟ್ ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡು ಜಸ್ಟ್ ಇವಾಗ ಒಂದು 5 ಮಿನಿಟ್ಸ್ ಆಯ್ತು ಲೈವ್ಗೆ ಜಾಯ್ನ್ ಆಗಿ. ನೀವೇನ್ರಿ ನೀವು ಖಾಲಿ ಕುಂತಿ ಕೆಲಸ ಗಿಲ್ಸ ಅಂತೀರ? ಕೆಲಸ ಮಾಡ್ಕೊಂಡೇ ಕೂತಿರೋದು. ಹ್ಯಾಪಿ ಮಹಾಶಿವರಾತ್ರಿ, thank you. ನಿಮಗೂ ಕೂಡ ಹ್ಯಾಪಿ ಮಹಾಶಿವರಾತ್ರಿ.
ನಂಗೂ
ನಮ್ ರಂಗಪ್ಪರ್ ಸಾಸ್ಬಿಡ್ಕೊಂಡಿದ್ರ
ಶಿವ ಶಿವ ಏನ್ರಿ?
ಯಾಕ? ನಂಗೂ ತಾನೆ.
ಕಾಲ್ ಮಿ ಸಿಸ್ಟರ್. ಕೊಡು ಅಪ್ಪಾಜಿ ಅಕ್ಕ ತಂಗಿಗೋಸು. ಹೇಳಿ MK film ಅವರೇ, ನಿನ್ನೆ ಏನ್ರಿ ನೀವು? ಯಪ್ಪಾ ಶಿವ. ಹಲೋ ಮ್ಯಾಮ್, ಹೇಳಿ ಹೇಳಿ. Good afternoon. Call me sister. ಹೆಂಗೆ ಕಾಲ್ ಮೀ ಎಲ್ಲ ಹೇಳ್ಬಾರ್ದು.
ನಮ್ಮ ಸುಖ ಮಾಡಿ ನಾಟಕ ಆಕಿ ನೋಡಿ ನಗಕತ್ತೀವಿ.
ಯಾರೆಲ್ಲ ಹೊಸೊಬ್ರು ನನ್ನ ಲೈವ್ಗೆ ಜಾಯಿನ್ ಆಗಿದ್ದಾರೆ, thank you, thank you so much. ಹಾಗೆ ನೀವು ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. You from? ನಮ್ಮದು ಬಾದಾಮಿ ನೋಡ್ರಿ.
ನೀವು
ಕೊಡು ಅಪ್ಪಾಜಿ.
ಯಾರು ನಾಷ್ಟ ಮಾಡಿದ್ರು
Your dress so beautiful, thank you, thank you so much. ಇಷ್ಟು ಬೇಗ ಜನ
ಇಲ್ಲ.
ನಂಗೆ ಬಾಯ್ ಬೇಕು.
ಮಾಡಿದರೆ ಹಾಗಾದರೆ ನೀವು
ಬಾಯ್
ಇಲ್ಲ ಬೇಡ.
ನಮಗೆ ಗೊತ್ತಿಲ್ವಾ?
ಚಂದಾಗಿ ಹಿಡ್ಕೊ,
ಎಷ್ಟು
ಚಂದಾಗಿ ಹಿಡ್ಕೊ.
ಜನ ಮಾಡಿದಿರ?
ಹಾ, ಆರಾಮದಿ, ಆರಾಮದಿ.
ಏನು ಸಬ್ಸ್ಕ್ರೈಬ ಏನು? ನಂಗೆ ಅರ್ಥ ಆಗಲಿಲ್ಲ. ಓ, ಬಾಗಲಕೋಟೆನಾ?
ಏನ್
ಹಾಂ, ನಮ್ಮದು ಬಾಗಲಕೋಟೆ, ಅಂದರೆ ಬಾದಾಮಿ, ಅಂದರೆ ಹತ್ತಿರ ಎರಡು ಕೂಡ. ನಮಸ್ತೆ ರೀ, ಆರಾಮೇನ್ರಿ? ಹ್ಞೂ, ನಾವು ಆರಾಮ್, ನೀವು ಆರಾಮ್ ರೀ? ನಾವಂತೂ ಆರಾಮಾಗಿದ್ದೀವಿ, ನೀವು ಹೇಗಿದ್ದೀರಾ? Hi hi. ನಿಮ್ಮ ಮ್ಯಾರೇಜ್ ಇನ್ನೂ ಆಗಿಲ್ಲ, ಸದ್ಯದಲ್ಲೇ ಐತಿ, ಎಂಗೇಜ್ಮೆಂಟ್ ಆಗೈತಿ. ಯಾರೆಲ್ಲ ಹೊಸೊಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಾರೆ, thank you, thank you so much. Mahashivratri ಹಬ್ಬದ ಶುಭಾಶಯಗಳು. ನಿಮಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. Thank you, thank you so much. Hi ಮಾಡಿದ್ದೀರಾ? ಹಾಯ್ ಹಾಯ್ ಹಾಯ್
ಬಾಯ್ ಮಾಡಿದ್ರೆ ಬಾಯ್ ಬಾಯ್ ಬಾಯ್.
ಹೇಳಿ. ಸುಮ್ಮನಿರಪ್ಪಾಜಿ.
Nethra, ಕೋಳಿ ಪೀಳಿ ಅತ್ತ ಹೋಗಿದ್ವು ಒಂದು ತಿಪ್ಪಿ ಕಡೆ.
ಓ. ಇಲ್ಲ, ಯಾಕ?
ಅವ್ರ ಮನೆಯಿಂದ ಒಂದು ಕೋಳಿ ಸತ್ತಂತ ನಮ್ದು ಅಂತಾಳ.
ಅದು
ಏನ ಬೇವ
ನಮ್ಮ ಕೊಡುಗೆ ಮುಚ್ಚೈತಲ್ಲ.
ಇರ್ಲಿ ಬಿಡು, ಅದನ್ನ ಚಂದ ಬಿಡು ಅನ್ನೋದು.
ಏನು ಬುದ್ಧಿ ಕೊಟ್ಟಳು ವಿಚಾರ ಮಾಡ್ರಿ. ಏನು ವಿಚಾರ ಮಾಡ್ಬೇಕ್ರಿ? ಏನಂತ ಕರೆಕ್ಟಾಗಿ ಹೇಳಿ ಮೊದಲು. ಸುಮ್ಮನೆ ಮೆಸೇಜ್ ಮಾಡಕ್ಕೆ ಬರುತ್ತೆ ಅಂತ ಮೆಸೇಜ್ ಮಾಡೋದು ಪ್ರಾಬ್ಲಮ್ಮು. ನನಗಂತೂ ಏನಂತ ಗೊತ್ತಾಗ್ತಾ ಇಲ್ಲ. ನನಗೆ ಯಾವ ಅಹಂಕಾರನೂ ಇಲ್ಲ. ನಾನು ಬೆಳ್ದೀನಿ, ಎಲ್ಲಿ ಬೆಳ್ದೀನಿ ರೀ ಅಪ್ಪ?
ಒಳಗ್ ಕ್ಯಾರೆಟ್ ಕೊಬ್ಬರಿ ಎಣ್ಣೆ ಐತೆ ತಗೊಂಡ್ ಬಂದ.
ಏನು ನೀವು? ಓಕೆ ಬಾಯ್ ಹೇಳಿದ್ರೆ ಓಕೆ ಬಾಯ್. ನಮಸ್ತೆ ಬುದ್ಧಿಜೀವಿಗಳಿಗೆ.
ಅಲ್ಲಿ ಒಳಗ ಐತಿ ನೋಡ್ ಚಿಕ್ಕಮ್ಮ, ಅದು ಮಾಡ್ದಾಗ.
ಬುದ್ಧಿಜೀವಿಗಳಿಗೆ ಏನ್ರಿ? ಹಾಯ್ ಹೇಳಿದ್ದೀರಾ? Hi hi. ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಾರೆ, thank you, thank you so much. ಹೇಳಿ ಹಾಯ್, ಗುಡ್ ಆಫ್ಟರ್ನೂನ್.
ವಸಂತ ವಸಂತ. ಓಕೆ ಓಕೆ, ಆಮೇಲೆ ಮೆಸೇಜ್ ಮಾಡಿ. ವಿಡಿಯೋ ಕ್ಲಿಯರ್ ಇಲ್ಲ. ವಿಡಿಯೋ ಕ್ಲಿಯರ್ ಇಲ್ವಾ? ಯಪ್ಪ ರೇ, ಏನು ರೀ ಹೊರಗಡೆ ಕೂತೀನಿ, ವಿಡಿಯೋ ಕ್ಲಿಯರ್ ಇಲ್ಲ ಅಂತಿದ್ದೀರಾ? ಏನು ಹೇಳಬೇಕು? ಏನು ಲೈಕ್ ಮಾಡಿದ್ದೀರಾ? Thank you. ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. ನೀವು ನಮ್ಮ ಚಾನಲ್ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಲೇ ಚಾರು.
ನಿಮಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಪರ್ಸು.
ವಸಂತ ವಸಂತ.
ಏ ಪರ್ಸು.
ಬ್ಯೂಟಿಫುಲ್
ರತನ ಒಳಗ್ ಪರ್ಸ ಇಲ್ಲ.
ನೆಟ್ವರ್ಕ್ ಕಂಬ ಹಾಕೋರಿ, ಚಲೋ ಬರ್ತದ. ನೀವೇ ಬಂದು ಹಾಕ್ಕೊಟ್ಟು ಬಿಡ್ರಿ ಅಪ್ಪ.
ಆ ಬಾಗಲ ಹತ್ರ ಕಿಟಕಿ ಆಗಿಲ್ಲಪ್ಪ ಎಲ್ಲಿ?
ನೋಡೋಣ. ಹಲೋ ಡಾರ್ಲಿಂಗ್, ಇಲ್ಲಿ ವಿಡಿಯೋ ಕ್ಲಿಯರ್ ಇಲ್ಲ, ಕಟ್ ಕಟ್ ಬರ್ತದೆ.
ಅಲ್ಲಿ ಕಿಟಕಿ ಐತಲ್ಲ ಕನ್ನಡಿ ಹತ್ರ. ಹಾ, ಅಲ್ಲೊಂದ್ ಕಿಟಕಿ ಇಲ್ಲ.
ನಮ್ಮ ಹತ್ರ ವಿಡಿಯೋ ತುಂಬ ಕ್ಲಿಯರ್ ಇದೆ. ನಿಮ್ಮ ಊರಲ್ಲಿ ಏನಾದರೂ ನೆಟ್ವರ್ಕ್ ಪ್ರಾಬ್ಲಮ್ ಇರ್ಬೋದು ನೋಡಿ. ನೆಟ್ವರ್ಕ್ ಕಂಬ ಓಕೆ ಹಾಕೊಳ್ಳ ಕಾಲದ ಇಲ್ಲ, ಗೊತ್ತಿಲ್ಲ ಬ್ರೋ, ಗೊತ್ತಿಲ್ಲ. ಶಿವರಾತ್ರಿ ಹಬ್ಬದ ವಿಶೇಷ ಏನು? ವಿಶೇಷ ಏನು ರೀ? ಏನಿಲ್ಲ, ಅಷ್ಟೇನಿಲ್ಲಪ್ಪ. ನಾಳೆ ಶಿವಯೋಗ ಮಂದಿರದಲ್ಲಿ ಜಾತ್ರೆ ಇದೆ. ಯಾವ್ದೇ ಶಿವಮಂದಿರ ಅಲ್ಲ, ಶಿವಮಂದಿರದಲ್ಲಿ ಅಲ್ಲಿಗೆ ಹೋಗ್ಬೇಕು. ಅದೇ ನೋಡಿ ವಿಶೇಷ ಅಂದರೆ. ಬೆಳಗ್ಗೆ ಊಟ ಮಾಡಿದರೆ ಸಿಸ್ಟರ್? ಹಾಂ ಬ್ರೋ, ಬೆಳಗ್ಗೆ ನಾಷ್ಟ ಆಯಿತು. ನಿಮ್ದಾಯ್ತಾ? ಗೊತ್ತು, ಶಿವಮಂದಿರ ಗೊತ್ತಾ? ಹಾಗೆಲ್ಲ ಹೇಳ್ಬೇಡ್ರಿ, ಎಂಗೇಜ್ಮೆಂಟ್ ಆಗೈತಿ. ವಿಡಿಯೋ ಕ್ಲಿಯರ್ ಇದ್ದಾರೆ.
ಗೊತ್ತಂತ ಅವ್ರಿಗೆ.
ಕೆಲವೊಬ್ರು ಬೆಳಗ್ಗೆ ಊಟ ಮಾಡಿ ನಾನು ಉಪವಾಸ ಮಾಡ್ತೀನಿ ಅಂತ ಹೇಳ್ತಿದ್ರು, ಅದಕ್ಕೆ ಕೇಳಿದೆ. ಊಟ ಮಾಡಿಲ್ಲ, ಅವಲಕ್ಕಿ ಮಾಡಿದ್ವಿ ಬೆಳಗ್ಗೆ ಮಾರ್ನಿಂಗ್ ಅವಲಕ್ಕಿ ತಿಂದದ್ದು. ಉಪವಾಸ ಗಿಪವಾಸ ಅಂತ ಏನಿಲ್ಲರಿ ಅಪ್ಪ, ಊಟ ಮಾಡ್ತೀವಿ ನಾವೆಲ್ಲ. ಹಾಯ್ ಹೇಳಿದ್ದೀರಾ? ಹಾಯ್. ಶಿವರಾತ್ರಿ ದಿನ ಶಿವರಾತ್ರಿಗೆ ಏನಕ್ಕೆ ಮಾಡ್ತಾರೆ ಹೇಳಿ?
ಅಲ್ಲಿ ಆ ಕೋಳ ಕುಂದ್ರ ಮಾಡ್ಬೋದೈತಿ ಅಲ್ಲ.
ಶಿವರಾತ್ರಿ ಏನಕ್ಕೆ ಮಾಡ್ತಾರಾ?
ಏನ?
ಎಲ್ಲಿ ಬಾಯ್ಲಿ.
ಏನಕ್ಕೆ ಮಾಡ್ತಾರಂದರೆ ಏನು ಹೇಳಬೇಕು?
ಬಾಯ್ ಹೋಗೋಣ.
ತಗೋಲೆ ನಿನಗ.
ಎಲ್ರಿಗೂ ಇಲ್ಲೇ ಹುಚ್ಚ, ಲೇ
ಹ್ಞೂ,
ಹಾ.
ಹುಚ್ಚ.
ಏನೋ ಅದೊಂದು ಹಬ್ಬ ಅಪ್ಪ.
ಇನ್ನ ಬಾಯಿ ಪಟ್ಟಾಗಿತ್ತೆ ಅಲ್ಲೇ ತಗೋ.
ಮತ್ತು ಶಿವರಾತ್ರಿಯಲ್ಲಿ ಕೆಲವೊಬ್ಬರು ಜಾಗರಣೆ ಮಾಡ್ತಾರೆ.
ಏ ಹುಚ್ಚಂತಿ ಅಕ್ಕಗ.
ಆಗ ಅಲ್ಲಿ ಕೋಳ ಕುಂದ್ರಲ್ಲ ಅನ್ನಲ್ಲ, ಅದಕ್ಕೆ ಹುಚ್ಚ ಅನ್ಕೊಂತ ಹೋದೈತಿ.
ನಮ್ಮ ಹಿರಿಯವರು ಹೇಳ್ದ ಪ್ರಕಾರ ಹೆಂಗಂದರೆ, ದೇವರು ನಮ್ಮನ್ನು ಎಲ್ಲ ಟೈಮಲ್ಲೂ ಕಾಯ್ತಾರೆ.
ಅದಕ್ಕೊಂದು ಬಾಕಿ ಇಟ್ಕೊಂಡು.
ಶಿವರಾತ್ರಿ ಹಬ್ಬದಲ್ಲಿ ಅವರೇನೋ
ಅವಾಗಂದ್ಲನ.
ಏ ಚಾರು, ಚಾರು.
ಮಲಗಿರ್ತಾರಂತೆ, ಹಾಗೆ ಅವತ್ತೊಂದು ದಿನ ನಾವು ಜಾಗರಣೆ ಮಾಡಬೇಕಂತೆ ಹೇಳ್ತಾರೆ.
ಯಾ ಇಲ್ಲ.
ನನಗೂ ಅದ್ರ ಬಗ್ಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ.
ಆಗ ಹಿಡಿ ರಥ, ಹಿಡಿ ನೀನು.
ನಿಮ್ಮೂರಿಗೆ CM ಬಂದು ಬಸ್ಸಿಗೆ ನಾವು ಬಂದಿದ್ದು.
ಆಚೆ ಕಡೆ ಆತ.
ಆ ಡಬ್ರಿಗೆ ಎದುರು ಹಣ್ಣಿದ್ವಲ್ಲ.
ನಿಮ್ಮೂರಿಗೆ CM ಬಂದ ಬಸ್ಸಿಗೆ ನಾವು ಬಂದಿದ್ವಿ ರೀ. ಹೌದಾ?
ಎದುರು ಐತಿ.
ಆ ಹಣ್ಣು ನೋಡ್ರಿ ಅಣ್ಣ, ಚಿಕ್ಕ ಒಂದ್ ಜಡಗಿರಿ ಮೆತ್ತ ಮೆತ್ತಗಕ್ಕವ ಅವು.
ಅಮ್ಮನಿಗೆ ಕೇಳಿ ಹೇಳಿ. ಊಟ ಆಯಿತಾ? ಏನು ಸ್ಪೆಷಲ್?
ಇವತ್ತು ಮುಂಜಾನೆ ಅವ್ವನು ಒಂದು ಬಾಯ್ ಅಡಿಗೆ ಹಚ್ತೀನಿ.
ಊಟ ಆಯಿತು, ನಿಮ್ಮದು ಊಟ ಆಯಿತಾ? ಯಾವ ಶಿವರಾತ್ರಿ ಬೇ ಅವ್ವ, ಶಿವರಾತ್ರಿ ಆ ಹಬ್ಬನ ಯಾಕೆ ಮಾಡ್ತಾರಂತ?
ಆ. ಶಿವಮಂದಿರ ದೇವಸ್ಥಾನ.
ಶಿವ ಪಾರ್ವತಿ ಮದ್ವೆ ಆದ ದಿನ
ಏನು?
ಶಿವ ಪಾರ್ವತಿ ಮದ್ವಿ.
ಇವತ್ತು.
ಹಾಂ.
ಜಾತ್ರೆ ಅವ್ರದ್ದು.
ಹಾಂ,
ಬಾಯಿಲ್ ಗುಂಡ.
ಶಿವಪಾರ್ವತಿಯವರು ಮದುವೆ ಆದ ದಿನ ಅಂತೆ, ಮತ್ತು ಅವ್ರದ್ದು ಜಾತ್ರೆ ಅಂತೆ, ಅದಕ್ಕೆ ಶಿವರಾತ್ರಿ ಮಾಡ್ತಾರಂತೆ.
ಏಯ್.
ಅಲ್ಲ, ಶಿವನ ಮದುವೆ ಆದ ದಿನ. ಹಾಂ ಹೌದು, ನಮ್ಮ ಅಮ್ಮನೂ ಅದನ್ನೇ ಹೇಳಿದ್ರಿ. ಇವಾಗ ನಾನು ಕೇಳಿದೆ. ಹೋ ಹೇಳಿದ್ದೀರಾ ಹೇಳಿ. ಹಾಯ್ ಹಾಯ್.
ಬಾ.
ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much.
ಏ. ಏ, ಸರಿ ಗುಂಡ.
ಹಾಗೆ ನೀವು ನಮ್ಮ ಚಾನಲ್ಗೆ ಹೊಸಬ್ರು ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ಕಡೆ ನೀನು ಬಿಟ್ಟು ಕರ್ಬಾರ್ದಪ್ಪ. ಈಗ ನೋಡ, ಇಲ್ಲಿ ರಂಗು ಮಾಮ ದಯ ಬಿಟ್ಟು ಹೋಗಿಲ್ಲ ನೀನು.
ಮಗನ್ ಗಟ್ಟಿ ಇಲ್ಲ.
ಮತ್ತೆ ಅದಕ್ಕೆ ನೀನು ಬಿಟ್ಟು ಹೋಗ್ತೀವಿ ನಾವು.
ವಸಂತ ವಸಂತ.
ಹಾ.
ಶಿವನ ಹೆಂಡತಿ ಗೊತ್ತಾ? ಹಾಂ, ಪಾರ್ವತಿ ಅಲ್ವಾ? ಮೆಸೇಜ್ ಓದಿ, ಮೆಸೇಜ್ ಓದಿದ್ದೀನಿ ಹೇಳಿ. ಊಟ ಊಟ ನಮ್ದಾಯ್ತು, ನಿಮ್ಮದು ಊಟ ಆಯಿತಾ?
ಮೊನ್ನೆ 2 ದಿನ ಹಚ್ಚಿದ್ದು ಎಮ್ಮಿ.
ಹಾಗೆಲ್ಲ ಹೇಳಬೇಡ್ರಿ.
ಎಲ್ಲಿ ಕುಡಿಬೇಡಿ, ಹಂಗೈತಿ
ಏನದು ಕತ್ತಲು?
ಎಲ್ಲಿ ಬ್ಯಾನ್ ಐತಿ ಗುಂಡ?
ತೋರ್ಸ್.
ಕತ್ತಲುನಾ?
ಹಾ, ಅದು
ಎಲ್ಲಿದೆ?
ಇಲ್ಲಿ ಮುಂದಕ್ಕೆ ಬಾ.
ಕುಲ್ಲ ಅದ್ ನೋಡಿ ಒಟ್ಟ.
ಮತ್ತ್ಯಾರೀ? ಶಿವನ ಹೆಂಡತಿ ಪಾರ್ವತಿ ಮತ್ತು ಗಂಗೆ ಕೂಡ ಹೌದು. ಯಾವ ಶಿವನ ಹೆಂಡತಿ ಪಾರ್ವತಿ ಅಲ್ವೇ?
ಮುಂದೆ ಎಲ್ಲಿ
ಮೊನ್ನೆ ಬಿದ್ದಾವಲ್ಲ, ಅದಕ್ಕೊಂದು.
ಏನ್ರಿ ನನಗೆ ಕನ್ಫ್ಯೂಸ್ ಮಾಡ್ತೀರಾ?
ಮುಂದೆ ಐತಂದು ಅದು
ಉಪವಾಸ ಅಂದರೆ ಎಣ್ಣೆ ಪದಾರ್ಥ ಏನು ತಿನ್ನಬಾರ್ದು. ಒಂದು ವೇಳೆ ಹೊಟ್ಟೆ ಹಸಿದರೆ ನೀರು ಕುಡಿಯಬೇಕು ಅಥವಾ ಹಣ್ಣು ತಿನ್ನಬೇಕು ಸಿಸ್ಟರ್.
ಎಲ್ಲಿ? ಇಲ್ಲಿ ಹ್ಞೂ, ಇಲ್ಲ ಯವ್ವ.
ಹೌದು ಹೌದು. ನೀವು ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ದೀರಾ ತಾನೇ?
ಹೂ.
ಗಿರೀಶ್ ಅವರೇ, ಏನು ಜೋಕ್ ಮಾಡ್ತಾ ಇದ್ದೀರಾ ದೇವಾ? ಊಟ ಆಯ್ತಾ ತಂಗಿ? ಏನು ಊಟ? ಊಟ ಆಯಿತು, ನಿಮ್ಮದು ಊಟ ಆಯ್ತಾ?
ಕೈಗೆ ಹಚ್ಬಿಡ್ಲಿ ಮಣ್ಣಾಗ
ಹಾಯ್ ಹಾಯ್ ಹಾಯ್. ಅಲ್ಲೇ ಮೊದಲನೇ ಹೆಂಡತಿ ಅಮ್ಮನಿಗೆ ಕೇಳಿ ಹೇಳಿ.
ಅದೊಂದು ಹ್ಮ್ ಅದೊಂದು.
ಯಾವ ಶಿವ ಪಾರ್ವತಿ? ಪಾರ್ವತಿ ಅಲ್ವೇ ಶಿವನ ಹೆಂಡತಿ?
ಹಾ.
ಮೊದಲೇ ಹೆಂಡತಿ ಯಾರ?
ಗಂಗೆ.
ಗಂಗಿ.
ಹಾಂ, ಮೊದಲನೇ ಹೆಂಡತಿ ಗಂಗೆ ಅಂತೆ.
ನೀವು ಎರಡನೇ ಹೆಂಡತಿನ?
ಏ,
ಗಂಗೆ ಅಲ್ಲ,
ಗಂಗಿ.
ಪಾರ್ವತಿ.
ಪಾರ್ವತಿನ ಫಸ್ಟ್ನೇ ಹೆಂಡತಿ.
ಹೇಳ್ತಿ, ಎರಡನೇ ಹೇಳ್ತಿ ಜಡಿಯ ಕುಂದರ್ಸ್ಕೊಂಡಲ್ಲ ಗಂಗಿ.
ಗಂಗಿ.
ಮೊದಲನೇ ಹೆಂಡತಿ ಪಾರ್ವತಿ ಅಂತೆ, ಎರಡನೇ ಹೆಂಡತಿ ಗಂಗೆ ಅಂತೆ. ಜಡೆಯಲ್ಲಿ ಕೂರಿಸ್ಕೊಂಡಿದ್ದಾರೆ ನೋಡಿ.
ಮೇಲೆ ಕುಂದರ್ಸ್ಕೊಂಡಾರ ನೋಡ ಅವ್ರನ್ನ.
ಹಾಂ, ಓಕೆ ಅಂತ ಹೇಳಿದರೆ ಓಕೆ. ಗಂಗೆ ಅಲ್ಲ, ಪಾರ್ವತಿ ಮೊದಲನೇ ಹೆಂಡತಿ, ಆಮೇಲೆ ಗಂಗೆ ಅಂತೆ ನೋಡಿ. ಲೈಕ್ ಮಾಡಿದ್ರೆ thank you, thank you so much.
ನೀ ಹೇಳ್ಬೇಕೆ ಹೇಳೋದಕ್ಕೆ ಅದು ಇಲ್ಲ ಯಾಕ?
ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. ಹಾಗೆ ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀ ನಂಗ ಯಾವ.
ಹಾಗೆಲ್ಲ ಹೇಳಬೇಡಿ ಲವ್ you ಅಂತ. ನಂದು ಎಂಗೇಜ್ಮೆಂಟ್ ಆಗೈತಿ, ಸದ್ಯದಲ್ಲೇ ಮದುವೆ ಕೂಡ ಐತ್ರಿ. Hi hi,
ಇದನ್ನ ತಿನ್ನಲೇ ಇವ.
good evening. ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. ಹೇಳಿ ಹಾಯ್. ಏ ಅಪ್ಪಾಜಿ, 2 ಗಂಟೆ ಆತು ನೋಡ್ರಿ, ಊಟ ಮಾಡ್ರಿ.
ಭಾರಿ ಚಲ್ಲದಿರಿಲ್ಲ. ಗಂಗೆ ಎರಡನೇ ಹೆಂಡತಿ, ಶಿವನ ತಲೆ ಮೇಲೆ ಕೂತಿರೋದು ಸಿಸ್ಟರ್. ಹೌದು, ನಾವು ಕೂಡ ಅದನ್ನೇ ಹೇಳಿದ್ವಿ, ಇವರು ಅಲ್ಲ ಅಂದರು. ಗಂಗೆ ಅಲ್ಲ, ಸತಿ ಮೊದಲ ಹೆಂಡತಿ. ಸತಿನಾ? ಸತಿಯಾ?
ಪಾರ್ವತಿ.
ಸತಿ ಅಂತ.
ಸತಿ.
ಆ ಪಾರ್ವತಿನೇ ಸತಿ ಅಂತೆ. ಏನು ಬ್ರೋ, ನೀವು ನಮ್ಮನ್ನೇ ಕನ್ಫ್ಯೂಸ್ ಮಾಡ್ತಾ ಇದ್ದೀರಲ್ಲ. ಹಾಯ್ ಹಾಯ್ ಹಾಯ್. ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಾರೆ, thank you, thank you so much. ಹಾಗೆ ನೀವು ನಮ್ಮ ಚಾನಲ್ಗೆ ಹೊಸಬ್ರು ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸತಿ.
ಗಂಗೆ ಅಲ್ಲ, ಸತಿ ಮೊದಲು. ಸತಿ ಮತ್ತು ಪಾರ್ವತಿ ಎರಡು ಒಂದೇ ಅಂತೆ ಹೆಸರು.
ಸತಿ ಊರ್ಯಾಗ ರಪ್ ದುಗ್ತಾನ.
ಹಾಯ್ ಹೇಳಿದ್ದೀರಾ, ಹಾಯ್ ಹಾಯ್. ನಿಮ್ಮದು ಯಾವ ಊರು, ಯಾವ ಡಿಸ್ಟಿಕ್? ನಮ್ಮದು ಬಾಗಲಕೋಟೆ ಡಿಸ್ಟಿಕ್, ಬಾದಾಮಿ ಊರು ನೋಡ್ರಿ. ಶುಭ ಮಧ್ಯಾಹ್ನ ಹೇಳಿದ್ದೀರಾ, ಶುಭ ಮಧ್ಯಾಹ್ನ, ಗುಡ್ ಆಫ್ಟರ್ನೂನ್. ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. Hi ಹೇಳಿದ್ದೀರಾ, ಹಾಯ್. ನಂದ ಅವು ಅಗಲನ್ ಪ್ಯಾಂಟ್ ಹಾಕೋತೀನಲ್ಲ ಮರತಿ, ಅವೆಲ್ಲ ಮಣ್ಣು ತಾಗಿ ತಾಗಿ ಅದು ತಾಗ್ಬಿಟ್ಟೈತೆ ನೋಡು. ಹಾಯ್, ಹ್ಯಾಪಿ ಶಿವರಾತ್ರಿನಾ? ಓಕೆ, ನಿಮಗೂ ಕೂಡ ಹ್ಯಾಪಿ ಶಿವರಾತ್ರಿ. ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. ಅಲ್ಲ, ಸತಿ ಮೊದಲು, ಸತಿ ಮಾಡಿದ ನಂತರ ಮತ್ತೆ ಪಾರ್ವತಿಯಾಗಿ ಹುಟ್ಟಿದಳು.
ಕಸ್ಕೊಳಕತ್ತಿದ್ದಲ್ಲ.
ಅಂದರೆ ಇಬ್ಬರು ಕೂಡ
ನಮ್ದು ಇವತ್ತಿಗೆ
ಅಂದರೆ ಸತಿ ತೀರ್ಕೊಂಡ ಮೇಲೇ ಮತ್ತೆ ಅದೇ ರೂಪನ ಪಾರ್ವತಿ ಅಲ್ಲ ತೆಗ್ದಿರೋದು.
ಯಾವಾಗ ಆಕತಿ 2 ವರ್ಷ?
ಆಮೇಲೆ ಪಾರ್ವತಿನ ಅಲ್ವಾ ಅವ್ರ ಮದುವೆ ಆಗಿರೋದು?
ಮುಂದಿನ ತಿಂಗಳಾಗುತ್ತ.
ಸತಿ ಮತ್ತು ಪಾರ್ವತಿ ಇಬ್ರು ಕೂಡ ಒಂದೇ ಅಲ್ವಾ?
ಇವತ್ತು ಸಾಮಾರ್ ಇಲ್ಲ, ರವಿವಾರ ಇಲ್ಲ, ಬುಧವಾರ ಆಗುತ್ತ ಅವ್ರದ್ದು.
ಏನ್ರಿ?
ನಮ್ದು ಇನ್ನೊಂದು 15 ದಿನ.
ನಂಗೇನ್ರಿ ಇದು ಅರ್ಥ ಆಗಲಿಲ್ಲ. ಸೋಡ ಏನು? ಸತಿ ನಮ್ಮ ಊರು. ನಿಮ್ಮೂರಾ? ಹಾಂ, ಓಕೆ ಓಕೆ. ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಾರೆ, thank you, thank you so much. ಹೀಗೆ ನೀವು ನಮ್ಮ ಚಾನಲ್ಗೆ ಹೊಸಬ್ರು ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕುಡ್ಗೊಲ್ಲ ತರೋದಿಲ್ಲ.
ವಸಂತ ವಸಂತ.
ಎಲ್ಲಿಟ್ಟು ನೀವೊಂದು ಕುಡ್ಗೊಲ್ ತಂಬ.
ಹೇಳಿ, ಯಾರೆಲ್ಲ ಹೊಸಬ್ರು ನನ್ನ ಲೈವ್ನ ನೋಡ್ತಾ ಇದ್ದೀರಾ, thank you, thank you so much. ಏನು ಮರ ಇದು, ಹೊರಗೆ ಕೂತ್ಕೊಂಡ್ರು ಎಷ್ಟೊಂದು. ಹಾಯ್ ಮೇಡಮ್ ಹೇಳಿದ್ದೀರಾ, ಹಾಯ್ ಹೇಳಿ. Good evening.
ಕುಡ್ಗೊಲ್ ಎಲ್ಲೈತ? ಚಾಕು.
ಹಾಯ್.
ನೋಡಿ, ಇವ್ನು ಹಿಂಗೆ ಎಬ್ಬಸ್ಕೊಳದ್ ನೋಡು. ಅಲ್ಲೇನು ಗುಬ್ಬಿ ಕುಂದ್ರಸ್ತೀಯ?
ಅಲ್ಲೈತ್ ಕುಡ್ಗೊಲ್ ತಾಬೆ ಅನ್ನ ಅಲ್ಲೈತಲ್ಲ, ಎಲ್ಲೈತ್ ಬಾಲು.
ದಕ್ಷ ಬ್ರಹ್ಮ ಬ್ರಹ್ಮ ಗೊತ್ತಾ? ಅಮ್ಮನ ಕೇಳಿ.
ತಂಬಾರೇ.
ಮಾಡಿರ್ತೇನೆ.
ಅಮ್ಮನ ಕೇಳಬೇಕಾ? ದಕ್ಷ ಬ್ರಹ್ಮ ಯಾವ ದಕ್ಷ ಬ್ರಹ್ಮ ಗೊತ್ತಾ ಬೇ?
ಇಲ್ಲವ್ವ.
ನಿಂಗೆ ಸುಮ್ಮಕ್ಕ?
ನಮ್ಗೆ ಗೊತ್ತಿಲ್ಲ, ಅವ್ರು ಕಲ್ತಿಲ್ಲ ಅಂತ ಹೇಳ ನಮ್ಮವ್ವ.
ಆರಾಮದಿರಿ ಮೇಡಮ್? ಹಾಂ, ನಾವು ಆರಾಮದೀವಿ. ನೀವು? ಅಮ್ಮನಿಗೆ ಗೊತ್ತಿಲ್ಲಂತೆ, ನೀವೇ ಹೇಳಿ. ಹಾಯ್ ಹೇಳಿದ್ದೀರಾ, ಹಾಯ್. ಯಾರೆಲ್ಲ ಹೊಸಬ್ರು ನನ್ನ ಲೈವ್ಗೆ ಜಾಯ್ನ್ ಆಗಿದ್ದೀರಾ, thank you, thank you so much. ಕೈ ತೆಗಿಯೋ ಮಾರಾಯ, ಮೊದಲ ನೆಟ್ವರ್ಕ್ ಇಲ್ಲ. ಹಂಗ್ಯಾಕೆ ಮಾಡ್ತೀಯಪ್ಪಾಜಿ? ಸುಮ್ಮನೆ ಇರ್ಬೇಕು, ಹಂಗೆ ಮಾಡಬಾರ್ದು ಗುಂಡನ್ನ. ಶಿವನ
ಅದನ್ನು ಕಲ್ತ್ಕೊತೀನಿ.
ಸತಿಯಪ್ಪ ಅವ ಶಿವನ್ ಮಾವ ಬೇಯವ.
ಯಾರು?
ದಕ್ಷ ಬ್ರಹ್ಮ.
ಶಿವನ ಮಾವ ಅಂತ.
ಹಾಂ, ಇವಾಗ ಗೊತ್ತಾಯ್ತಂತ ನೋಡ್ರಿ. Happy Shivaratri madam. Happy Shivaratri sir.
ಶೇರ ಯಾರು ಶೇರ್?
ನಿಮ್ಮೂರು ಯಾವುದು? ನಮ್ಮೂರು ಬಾದಾಮಿ ನೋಡ್ರಿ. ಯಾರೆಲ್ಲ ಹೊಸಬ್ರು ನನ್ನ ಲೈವ್ನ ನೋಡ್ತಾ ಇದ್ದೀರಾ, thank you, thank you so much.
Chicken live ಮಾಡ್ಲಿ ನೀ ಹೇಳ್ಕಟ್ಟ.
ಹಾಂ, ಈಗ ಬೇಡ, ಈಗ ಬೇಡಪ್ಪಾಜಿ. Super madam dress, thank you, thank you sir. ಇವತ್ತು ನಿಮ್ಮ ಜೊತೆ ಮಾತಾಡಲ್ಲ, ಓನ್ಲಿ ಅಮ್ಮನ ಜೊತೆ ಇವತ್ತು. ಓಕೆ, ಮಾತಾಡಿ, ಅಮ್ಮನ ಜೊತೆನೇ ಮಾತಾಡಿ ಹೇಳಿ. ಇವತ್ತು ನನ್ನ ಜೊತೆ ಮಾತಾಡಲ್ಲಂತ, ನಿನ್ನ ಜೊತೆ ಮಾತಾಡ್ತಾರಂತ ಬೇ. ಅವರು ಒಂದು ಸ್ವಲ್ಪ ಮುಜುಗರ. ನಮ್ಮದು ಗುಳೇದಗುಡ್ಡ ಮೇಡಮ್, ನಮ್ಮದು ಬಾದಾಮಿ.
ಮಾತಾಡಕ್ ಬರ್ಲೋ.
<laughs>
ಇಲ್ಲ ಬಿಡು. ಮಾತಾಡಿ ನಿಮ್ ತಿಂಡಿ.
ಆಗ ತಿಂದಿದ್ದಕ್ಕಾಗ್ರಪ್ಪ ಲಕ್ಷ್ಮಿ ಹಾಕದಕ್ಕ.
ಏನ್ರಿ, ನಂಗೆ ಅದು ಅರ್ಥ ಆಗಲಿಲ್ಲ, ಪ್ಲೀಸ್. ಅಮ್ಮ ಮಾತಾಡ್ಬೇಕಾ? ಅಮ್ಮ ಮುಜುಗರ ಅಂತೆ, ಅವ್ರು ಮಾತಾಡಲ್ಲಂತೆ.
ಅಮ್ಮನಿಗೆ ಬರುದಿಲ್ಲ. ಏನ್?